ವಿವೇಕಾನಂದ ಜಯಂತಿ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಯುವ ದಿನವನ್ನು ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ಆಚರಿಸಲಾಯಿತು. ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಜಯಂತಿ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಯುವ ದಿನವನ್ನು ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಸ್ವಾಮಿ ವಿವೇಕಾನಂದರ ರೀತಿಯಲ್ಲಿ ಉಡುಗೆ ಧರಿಸಿದ ವಿದ್ಯಾರ್ಥಿ ಸಂಕಲ್ಪ ಭಟ್ ವಿವೇಕವಾಣಿಯನ್ನು ಎಲ್ಲರಿಗೂ ತಿಳಿಸಿ ಗಮನ ಸೆಳೆದನು.
ಮೆದುಳಿನಲ್ಲಿ ಬರೀ ಮಾಹಿತಿ ತುಂಬಿಕೊಳ್ಳಬಾರದು. ಮಿತಿಯಿಂದ ವಿಚಾರಗಳು ರಕ್ತಗತವಾಗಿ ಜೀವನದಲ್ಲಿ ಚೈತನ್ಯದಂತವಾಗಬೇಕು, ಪುರುಷದಂತವಾಗಬೇಕು, ಶೀಲ ಮೈತಾಳದಂತವಾಗಬೇಕು. ನೀವು ಕೇವಲ ಐದು ಕಲ್ಪನೆಗಳನ್ನು ಅರಗಿಸಿಕೊಂಡು ನಿಮ್ಮ ಜೀವನದಲ್ಲಿ, ನಿಮ್ಮ ನಡತೆಯಲ್ಲಿ ಇಡೀ ತಂಡ ಭಂಡಾರವನ್ನು ಯೋಚನೆಗಿಂತ ಅಧಿಕ ವಿದ್ಯಾವಂತರು ನೀವು ಆಗಬಹುದು. ಏಳಿ, ಎದ್ದೇಳಿ, ವೀರರಾಗಿ ಶೂರರಾಗಿ ಮುಂದೆ ಸಾಗಿರಿ. ಬೋಲೋ ಭಾರತ್ ಮಾತಾ ಕಿ ಜೈ.
ಇದೇ ಸಂದರ್ಭದಲ್ಲಿ ಪ್ರತೀಕ್ ಮತ್ತು ಸಂಗಡಿಗರು ಉತ್ತಿಷ್ಠತ ಜಾಗೃತ ಎಂಬ ಗೀತೆಯನ್ನು ಹಾಡಿ ಎಲ್ಲರಿಂದ ಮೆಚ್ಚುಗೆ ಪಡೆದರು. ಆರಾಧ್ಯ ಸಂಗಡಿಗರು ನೃತ್ಯದ ಮೂಲಕ ರಾಷ್ಟ್ರದ ಜಾಗೃತಿಗೆ ವಿವೇಕಾನಂದರ ಕೊಡುಗೆಯನ್ನು ಸ್ಮರಿಸಿದರು.
ವಿಶ್ವವ್ಯಾಪಕ ಪ್ರೇಮ ಮೂರ್ತಿಯೇ, ವಿಶ್ವವ್ಯಾಪಕ ಪ್ರೇಮ ಮೂರ್ತಿಯೇ, ವಿಶ್ವದ್ಯೋತಕ ಪರಮಜ್ಞಾನಿಯೇ, ವಿಶ್ವಮುಕ್ತಿ ಸಮರ್ಪಿತಾತ್ಮನೆ, ವಿಶ್ವಮುಕ್ತಿ ಸಮರ್ಪಿತಾತ್ಮನೆ, ವಿಶ್ವವಂದ್ಯನೆ ಜಯತು ಜಯತು ಜಯ ವಿವೇಕಾನಂದ
ಸಾನ್ವಿ ವಿವೇಕಾನಂದರ ಬಗ್ಗೆ ಮಾತನಾಡಿ ಅವರ ಬದುಕು ಹಾಗೂ ಅವರು ಜನತೆಗೆ ನೀಡಿದ ಸಂದೇಶಗಳ ಬಗ್ಗೆ ಮಹತ್ತರ ಅಂಶಗಳನ್ನು ತೆರೆದಿಟ್ಟಳು. ಮುಖ್ಯ ಶಿಕ್ಷಕಿ ಸುಜಾತಾ ನಾಯ್ಕ್ ವೇದಿಕೆಯಲ್ಲಿದ್ದರು. ಓಂಕಾರ ಭಾಗವತ್ ನಿರೂಪಿಸಿದರೆ ಶಿಕ್ಷಕಿಯರಾದ ಹರ್ಷಿತಾ ಭಂಡಾರಿ, ತನುಜಾ ನಾಯ್ಕ್, ಲಕ್ಷ್ಮೀ ಹೆಗಡೆ ಸಹಕರಿಸಿದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.